ಕರ್ನಾಟಕ ರಾಜ್ಯದ ಚಿತ್ರದುರ್ಗ ಜಿಲ್ಲೆ ಲೋಕಸಭಾ ಕ್ಷೇತ್ರವು ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರವಾಗಿದ್ದು, ಸದರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಾದಿಗ ಜಾತಿ ಜನಾಂಗದವರಿದ್ದು, ಹೀಗಾಗಿ ಈ ಬರುವ ಚಿತ್ರದುರ್ಗ ಮೀಸಲು ಲೋಕಸಭಾ ಕ್ಷೇತ್ರಕ್ಕೆ ಮಾದಿಗ ಸಮುದಾಯಕ್ಕೆ ಚಿತ್ರದುರ್ಗದ ಮಾದರ ಚೆನ್ನಯ್ಯ ಮಠದ ಪೀಠಾಧಿಪತಿಗಳಾದ ಮಾದರ ಚೆನ್ನಯ್ಯ ಶ್ರೀಗಳಿಗೆ ಬಿಜೆಪಿ ಪಕ್ಷದ ಟಿಕೆಟ್ ನೀಡಿ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ಅನುವು ಮಾಡಿಕೊಡಬೇಕು ಎಂದು ಭಾರತೀಯ ಜನತಾ ಪಾರ್ಟಿ ಎಸ್ಸಿ ಮೋರ್ಚಾ ಗ್ರಾಮಾಂತರ ಜಿಲ್ಲಾ ಕಲಬುರಗಿಯ ಉಪಾಧ್ಯಕ್ಷರಾದ ಅಂಬಾರ MK Chalgera ಅವರು ತಿಳಿಸಿದ್ದಾರೆ.
ಚಿತ್ರದುರ್ಗ Lok Sabha ಕ್ಷೇತ್ರದಲ್ಲಿ ಬಹುಸಂಖ್ಯಾತರಿರುವ ಮಾದಿಗರು ಸತತವಾಗಿ ಅಲ್ಲಿ ಯಾವುದೇ ಪಾರ್ಟಿಲಿಂದ ಮಾದಿಗ ಜನಾಂಗದವರೇ ಗೆದ್ದಿದ್ದರು.
ಕಲಬುರಗಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಅನೇಕ ವಿಷಯಗಳ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಈ ಸಾರಿ ಟಿಕೆಟ್ ಹಂಚಿಕೆಯಲ್ಲಿ ಬೇರೆ ಸಮುದಾಯದವರನ್ನು ಹೆಸರನ್ನು ಕೇಳಿಬರ್ತಾ ಇದೆ. ನಾವು ಅದನ್ನು ಖಂಡಿಸುತ್ತಿದ್ದೇವೆ. ಈ ಹಿಂದೆ ನಾರಾಯಣಸ್ವಾಮಿಯವರು ಆ ಕ್ಷೇತ್ರದ ಸದಸ್ಯರಾಗಿದ್ದರು ಮತ್ತು ಕೇಂದ್ರದ ಮಂತ್ರಿಗಳಾಗಿದ್ದರು. ಅವರು ಈ ಸಾರಿ ಹಿಂದಕ್ಕೆ ಸರಿದಿರಲಿಂದ ಅದೇ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂಥ ಚಿತ್ರದುರ್ಗ ನಮ್ಮ ಸಮುದಾಯದ ಮಾದರ ಚೆನ್ನಯ್ಯ ಸ್ವಾಮಿಗಳು ಈ ಸಾರಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಬೇಕಂತ ಹೈಕಮಾಂಡ್ರಲ್ಲಿ ನಾನು ಒತ್ತಾಯಪಡಿಸುತ್ತಿದ್ದೇನೆ. ಅದು ಒಂದೇಳೆ ಅವರು ಬಯಸದೇ ಇದ್ದರೆ ಮಾನ್ಯ ಶ್ರೀ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಸಾಹೇಬರು ಅವರಿಗೂ ಅಭ್ಯರ್ಥಿಯಾಗಿ ಘೋಷಣೆ ಮಾಡಬೇಕಂತ ಈ ಪತ್ರಿಕೆ ಮುಖಾಂತರ ನಾನು ಒತ್ತಾಯಪಡಿಸುತ್ತಿದ್ದೇನೆ. ಯಾಕಂದರೆ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬೆನ್ನೆಲುಬಾಗಿರ್ತಕ್ಕಂಥ ಪರಿಶಿಷ್ಟ ಜಾತಿಯಲ್ಲಿ ಮಾದಿಗ ಜನಾಂಗದವರು ಇವತ್ತು ಇಡೀ ರಾಜ್ಯದಲ್ಲಿ 5 ಮತಕ್ಷೇತ್ರ ಮೀಸಲು ಕ್ಷೇತ್ರ ಇದ್ದದ್ದು. ನಾವು ಬಹುಸಂಖ್ಯಾತರು 80-90% ಇವತ್ತು BJPಯನ್ನು ಬೆಂಬಲಿಸ್ಕೊತ ಬಂದಿದ್ದೇವೆ. ನಮಗೆ ಸುಮಾರು ಒಂದು 3 ಕ್ಷೇತ್ರ ಆದ್ರೂ ನಮಗೆ ಟಿಕೆಟ್ ಕೊಟ್ಟು ಅಭ್ಯರ್ಥಿನಾಗಿ ಘೋಷಣೆ ಮಾಡಬೇಕಂತ ಇಲ್ಲಿ ನಾನು ಒತ್ತಾಯಪಡಿಸುತ್ತಿದ್ದೇನೆ. ನಾವು ಮೊನ್ನೆ ಪದಾಧಿಕಾರಿಗಳಲ್ಲೂ ನಮ್ಮ ಸಮುದಾಯವರನ್ನು ಕಡೆಗಣಿಸಿದ್ದಾರೆ ಮತ್ತು 2003ರಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿಯೂ ನಮ್ಗೆ ಹೇಳಿದಷ್ಟು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದಿಲ್ಲ. ಈ ಸಾರಿ ಮಾದರ ಚೆನ್ನಯ್ಯ ಸ್ವಾಮಿಯವರನ್ನು ಚಿತ್ರದುರ್ಗ ಮತಕ್ಷೇತ್ರದ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದರೆ ಇಡೀ ಕರ್ನಾಟಕದಂಥ ಮಾದಿಗ ಜನಾಂಗದವರು ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಅವರಿಗೆ ಮುಂಬರುವ ದಿನಗಳಲ್ಲಿ ಈ ಕರ್ನಾಟಕದ ಮುಖ್ಯಮಂತ್ರಿ ಆಗುವ ಚಾನ್ಸಸ್ಸೂ ಇದೆ. ಆದರೆ ದಲಿತರು ಮುಖ್ಯಮಂತ್ರಿ ಆಗಬೇಕನ್ನೋ ಒಂದು ಕೂಗು ಬಂದರೆ ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾದರಿ ಚೆನ್ನಯ್ಯ ಸ್ವಾಮಿಗಳನ್ನು ಮುಂಚೂಣಿಕೆಯಲ್ಲಿದ್ದರಲ್ಲಿ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು.